ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಹೇಳ್ತಕ್ಕಂಥ ಒಂದು ಮಂತ್ರವನ್ನ ಯಾರೆಲ್ಲ ಈ ಪಕ್ಷ ಮಾಸದಲ್ಲಿ ಹೇಳ್ತಾ ಹೋಗ್ತಾ ಇರ್ತಾರೋ, ಅಥವಾ ಪಿತೃದೋಷ ಇದೆ ಅಂತ ಹೇಳ್ತಾರೆ, ಸ್ತ್ರೀ ಶಾಪ ಇದೆ ಅಂತ ಹೇಳ್ತಾರೆ, ಪಿತೃದೋಷಗಳಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಾ ಇದೆ, ಯಾವುದೋ ಒಂದು ರೀತಿನಲ್ಲಿ ನಮಗೆ ಬಾಧೆ ಉಂಟಾಗ್ತಾ ಇದೆ, ತುಂಬಾ ದುಸ್ತರ ಆಗ್ತಾ ಇದೆ ಜೀವನ ನಡೆಸೋದು ಅಂತ ತುಂಬಾ ಬಾಧೆ ಪಟ್ಕೊಂಡು ಹೇಳ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ಪಿತೃಪಕ್ಷಗಳಲ್ಲಿ ಅಥವಾ ಮಹಾಲಯ ಅಮಾವಾಸ್ಯೆ ದಿನ ಅಥವಾ ಜನ್ಮ ದಿನಗಳಲ್ಲಿ ಅಥವಾ ಶ್ರಾದ್ದ ದಿನಗಳಲ್ಲಿ ಈ ಒಂದು ಸ್ತೋತ್ರವನ್ನ ಹೇಳಿದ್ರೆ ಅನೇಕ ಅನೇಕ ಕಷ್ಟ ಕೋಟಲೆಗಳು ಸಹ ತಪ್ಪುತ್ತೆ. ಸ್ವತಃ ಬ್ರಹ್ಮರೇ ಪಿತೃದೇವತೆಗಳನ್ನ ಕುರಿತು ಈ ಒಂದು ಸ್ತೋತ್ರವನ್ನ ಬರೆದಿರ್ತಕ್ಕಂಥದ್ದು, ಹೇಳಿರ್ತಕ್ಕಂಥದ್ದು. ಇಂಥ ಒಂದು ಸ್ತೋತ್ರ ಚಿಕ್ಕದಾಗಿರ್ತಕ್ಕಂಥದ್ದು ಆದ್ರೂ ಸಹ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು, ತುಂಬಾ ಪವಿತ್ರವಾಗಿರ್ತಕ್ಕಂಥದ್ದು. ದೇವತೆಗಳ ಆಶೀರ್ವಾದ ಹೇಗೆ ನಮಗೆ ಮುಖ್ಯ ಅನ್ಸುತ್ತೋ ಅದೇ ರೀತಿ ಪಿತೃಗಳ ಆಶೀರ್ವಾದವು ಸಹ ಮುಖ್ಯ ಆಗಿರುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪಿತೃಗಳು ಹಿಂದಿನ ವಂಶದಲ್ಲಿ ಯಾರಾದ್ರೂ ತಪ್ಪುಗಳನ್ನ ಮಾಡಿದ್ರೆ ಅಥವಾ ಸ್ವರ್ಗಸ್ಥರಾದಂತಹ ಪಿತೃಗಳಿಗೆ ಯಾವುದೇ ರೀತಿಯ ಒಂದು ತೊಂದರೆ ಉಂಟಾಗಿದ್ರೆ, ಅತೃಪ್ತರಾಗಿದ್ದರೆ, ಅಥವಾ ಅಲ್ಲಿ ಅವ್ರಿಗೆ ತೊಂದರೆ ಆಗ್ತಾ ಇದ್ರೆ, ಕುಟುಂಬಗಳಲ್ಲಿ ತೊಂದರೆ ಇದ್ದು ರಕ್ಷಣೆ ಸಿಗದೆ ಇದ್ರೆ, ಏನೋ ಒಂದು ಅನಾಹುತಗಳು, ತೊಂದರೆಗಳು, ಸಮಸ್ಯೆಗಳು ಕಾಡ್ತಾ ಇದ್ರೆ ಪಿತೃದೇವತೆಗಳನ್ನ ಸಂತೋಷಗೊಳಿಸ್ಬೇಕು, ಅವರ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅನ್ನೋದಾದ್ರೆ ಪಿತೃ ಪ್ರಣಾಮ ಸ್ತವನ ಅನ್ನೋ ಒಂದು ಸ್ತೋತ್ರವನ್ನ ಹೇಳಿದ್ರೆ ಎಷ್ಟು ದುರ್ಬಲವಾದ ಸ್ಥಿತಿಯಿಂದ ಸಬಲವಾಗಿ ಬದುಕಬಹುದು. ಈ ಒಂದು ಸ್ತವನವನ್ನ ಅಂದ್ರೆ ಈ ಸ್ತೋತ್ರವನ್ನ ಹೇಳೋದ್ರಿಂದ 100 ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಸಿಗುತ್ತೆ, ಕೋಟಿ ತರ್ಪಣಗಳ ಫಲ ಸಿಗ್ತಾ ಇರುತ್ತೆ ಅಂತ ಸಾಕ್ಷಾತ್ ಬ್ರಹ್ಮದೇವರೇ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಯಾರು ಈ ಒಂದು ಪಿತೃ ಪ್ರಣಾಮ ಸ್ತವನವನ್ನ ಮಾಡ್ತಾರೋ, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಎಲ್ಲ ಕರ್ಮಗಳನ್ನ ಮುಗಿಸಿ ಪಿತೃದೇವತೆಗಳ ಆಶೀರ್ವಾದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡಿ, ಏನೇ ಒಂದು ತಪ್ಪು ಮಾಡಿದ್ರು ಕ್ಷಮಿಸಿ. ಯಾಕಂದ್ರೆ ಅವ್ರು ಇರುವಾಗ ಎಷ್ಟೊಂದು ಜನ ಸರಿಯಾಗಿ ಅವ್ರನ್ನ ನೋಡ್ಕೊಂಡಿರೋದಿಲ್ಲ, ಅದು ಅವರು ಯಾವುದೋ ಒಂದು ಕೋರಿಕೆಗಳನ್ನ ಆಸೆಗಳನ್ನ ಇಟ್ಕೊಂಡು ಹೋಗಿರ್ತಾರೆ, ಅಥವಾ ಅವ್ರಿಗೆ ಶ್ರಾದ್ದ ಕರ್ಮಗಳನ್ನ ಸರಿಯಾಗಿ ಮಾಡಿರೋದಿಲ್ಲ, ಮತ್ತೆ ಅವರು ಹೋದಂತಹ ಸಮಯದಲ್ಲಿ ಆ ಒಂದು ತಿಥಿ ನಕ್ಷತ್ರಗಳು ಸರಿ ಇರೋದಿಲ್ಲ, ಅಥವಾ ಯಾವುದೋ ಒಂದು ಆಸೆಯಿಂದ ಅವರು ಅತೃಪ್ತರಾಗಿರ್ತಾರೆ, ಅಥವಾ ವಿನಾಕಾರಣ ಅಕಾಲಿಕ ಮರಣಗಳಿರ್ಬೋದು, ಆತ್ಮಹತ್ಯೆಗಳಿಗೆ ಒಳಗಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರು ಸಾವನ್ನಪ್ಪಿರ್ಬೋದು. ಅಂತವರೆಲ್ಲರೂ ಸಹ ತೊಂದರೆಗೆ ಈಡಾಗಿರ್ತಾರೆ. ಅಥವಾ ಪಿತೃಗಳಿಗೆ ಸರಿಯಾಗಿ ಶ್ರಾದ್ದ ಮಾಡದೆ ಅವ್ರು ಇರುವಾಗ ಸರಿಯಾಗಿ ನೋಡ್ಕೊಳ್ದೆ ಇದ್ರು ಸಹ, ಅವರಿಂದ ಬೇರೆಯವ್ರಿಗೆ ತೊಂದರೆ ಆಗಿದ್ರು ಸಹ, ಒಬ್ಬೊಬ್ಬರಿಂದ ಒಂದೊಂದು ರೀತಿಯ ಶಾಪಗಳನ್ನು ಪಡ್ಕೊಂಡಿದ್ರೆ ಈ ತರದ ಶಾಪದಿಂದ ದೋಷದಿಂದ ಮುಕ್ತಿ ಪಡ್ಕೊಳ್ಬೇಕು ಅನ್ನೋದಾದ್ರೆ ಈ ಒಂದು ಸ್ತೋತ್ರವನ್ನ ಹೇಳ್ಬೋದು. ಅತ್ಯಂತ ಸುಲಭವಾಗಿರ್ತಕ್ಕಂಥದ್ದು. ಈಗ ನಾವು ಹೇಳ್ತೀವಿ, ಅದರ ಅರ್ಥವನ್ನು ಸಹ ತಿಳಿಸ್ತೀವಿ. ಆದ್ರಿಂದ ನೀವು ಇದನ್ನ ಪ್ರತಿದಿನ ಹೇಳುವಂತ ಪ್ರಯತ್ನ ಮಾಡಿ, ನಿರಂತರವಾಗಿ ಹೇಳಿ, ಅಥವಾ ಸಾಧ್ಯವಾಗ್ಲಿಲ್ಲ ಅಂತಂದ್ರೆ ಪಿತೃಪಕ್ಷದಲ್ಲಿ 15 ದಿನಗಳಲ್ಲಿ ಪ್ರತಿದಿನ ಹೇಳಿ, ಮಹಾಲಯ ಅಮಾವಾಸ್ಯೆ ದಿನ ಹೇಳಿ, ಹೇಳ್ತಾ ಹೇಳ್ತಾ ಪಿತೃದೋಷವನ್ನ ಸರಳವಾಗಿ ದೂರ ಮಾಡ್ಕೊಳ್ಳಿ. ಎಷ್ಟು ಸುಲಭವಾದ ಒಂದು ಪರಿಹಾರ ಇನ್ನೆಲ್ಲೂ ಸಿಗೋದಿಲ್ಲ. ಸಾಕ್ಷಾತ್ ಬ್ರಹ್ಮ, ಚತುರ್ಮುಖ ಬ್ರಹ್ಮ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ಹೇಳ್ತೀವಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಇದನ್ನ ಹೇಳುವಂತ ಪ್ರಯತ್ನವನ್ನ ಮಾಡಿ. ಇಂತಹ ಒಂದು ಸರಳವಾದ ಸ್ತೋತ್ರವನ್ನ ಹೇಳಿದಾಗ ಗರ್ಭದ ಸಮಸ್ಯೆ, ಆಗಾಗ ಗರ್ಭಪಾತ ಆಗ್ತಾ ಇರುತ್ತೆ, ಮಕ್ಳು ಆಗ್ತಾ ಇರೋದಿಲ್ಲ, ಮತ್ತೆ ಗಂಡ ಹೆಂಡತಿಯರ ಮಧ್ಯೆ ಜಗಳ ಆಗ್ತಾ ಇರುತ್ತೆ, ಅನ್ಯೂನ್ಯತೆ ಅನ್ನೋದು ಇರೋದಿಲ್ಲ. ಹಾಗೆ ಸಂತಾನ ಅಭಿವೃದ್ಧಿ ಆಗದೆ ಒಂದು ವಂಶಾವಳಿ ನಿಂತು ಹೋಗ್ತಾ ಇರುತ್ತೆ, ಅಥವಾ ಯಾವುದೋ ರೀತಿ ಬುದ್ಧಿಮಾಂದ್ಯ ಒಂದು ಮಕ್ಕಳಿಗೆ ಜನ್ಮವನ್ನು ಕೊಡ್ತಕ್ಕಂಥದ್ದು, ಅಥವಾ ದುಡ್ಡು ಕಾಸಿನ ಸಮಸ್ಯೆ, ಆಸ್ತಿ ವಿಚಾರದಲ್ಲಿ ತೊಂದರೆಗಳು ಆಗ್ತಾ ಇರುತ್ತೆ, ಏನೋ ಕಿರಿಕಿರಿ ಪಿರಿಪಿರಿ ಆಗ್ತಾನೆ ಇರುತ್ತೆ. ಈ ಸ್ತೋತ್ರವನ್ನ ಹೇಳಿದಾಗ ಅಂಥದ್ದೆಲ್ಲವೂ ಸಹ ನಿಂತೋಗುತ್ತೆ. ಸ್ತ್ರೀ ಶಾಪ, ಪಿತೃಶಾಪ ಇದೆಲ್ಲವೂ ಸಹ ದೂರ ಆಗ್ತಕ್ಕಂಥದ್ದು. ಈ ಸ್ತೋತ್ರವನ್ನು ಹೇಳ್ತಾ ಆ ದೋಷಗಳನ್ನು ದೂರ ಮಾಡ್ಕೊಳ್ಬಹುದು. ಆ ಸ್ತೋತ್ರ ಈ ರೀತಿ ಇರುತ್ತೆ. ನಮಃ ಪಿತೃ ಜನ್ಮದಾತ್ರೆ ಸರ್ವ ದೇವಮಯಾಯ ಚ ಸುಖದಾಯ ಪ್ರಸನ್ನಾಯ ಸುಪ್ರೀತಾಯ ಮಹಾತ್ಮನೇ ಸರ್ವಯಜ್ಞ ಸ್ವರೂಪಾಯ ಸ್ವರ್ಗಾಯ ಪರಮೇಷ್ಠಿನೇ ಸರ್ವತೀರ್ಥಾವಲೋಕಾಯ ಕರುಣಾಸಾಗರಾಯ ಚ ನಮಃ ಸದಾ ಶುತೋಷಾಯ ಶಿವರೂಪಾಯ ತೇ ನಮಃ ಸದಾಪರಾಧ ಕ್ಷಮಿಣೆ ಸುಖಾಯ ಸುಖದಾಯ ಚ ದುರ್ಲಭಂ ಮಾನುಷಮಿದಂ ಯೇನ ಲಬ್ಧ ಮಯಾ ವಪುಃ ಸಂಭಾವನೀಯಂ ಧರ್ಮಾರ್ಥ ತಸ್ಮೈ ಪಿತ್ರೇ ನಮೋ ನಮಃ. ತೀರ್ಥಸ್ನಾನ ತಪೋ ಹೋಮ ಜಪಾಧೀನ್ ಯಸ್ಯ ದರ್ಶನಂ ಮಹಾಗುರೋಶ್ಚ ಗುರುವೇ ತಸ್ಮೈ ಪಿತ್ರೇ ನಮೋ ನಮಃ. ಯಸ್ಯ ಪ್ರಣಾಮಸ್ತವನ ಕೋಟೀಶಂ ಪಿತೃತರ್ಪಣಂ ಅಶ್ವಮೇಧ ಶತೈಸ್ತುಲ್ಯಂ ತಸ್ಮೈ ಪಿತ್ರೇ ನಮೋ ನಮಃ. ಈ ಸ್ತೋತ್ರದಲ್ಲಿ ಬಂದಿರತಕ್ಕಂಥದ್ದು ನೋಡಿ, ಇಲ್ಲೇ ಬಂದಿದೆ. 100 ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಬರುತ್ತೆ, ಕೋಟಿ ತರ್ಪಣ ಮಾಡಿದಷ್ಟು ಫಲ ಸಿಗುತ್ತೆ, 100 ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಸಿಗುತ್ತೆ ಅನ್ನೋದು ಫಲಶ್ರುತಿನಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಭಗವಂತನ ಕೃಪೆ ಅಪಾರವಾಗಿರ್ತಕ್ಕಂಥದ್ದು. ಭಗವಂತನೇ ಪಿತೃಗಳಿಗೋಸ್ಕರ, ಪಿತೃ ದೋಷ ನಿವಾರಣೆಗೋಸ್ಕರ, ಪಿತೃಗಳ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಈ ಸ್ತೋತ್ರವನ್ನು ರಚಿಸಿದ್ದಾರೆ ಅನ್ನೋದಾದ್ರೆ ಇದನ್ನ ಪ್ರತಿಯೊಬ್ಬರು ಹೇಳ್ಬೇಕಾಗುತ್ತೆ. ಚಿಕ್ಕವರು, ದೊಡ್ಡವರು, ಹೆಣ್ಣು ಮಕ್ಕಳು, ಪುರುಷರು ಅಂತ ಅನ್ಕೊಳ್ದೆ ಎಲ್ಲರೂ ಸಹ ಹೇಳ್ಬಹುದು ಈ ಸ್ತೋತ್ರವನ್ನ. ಯಾರು ಬೇಕಾದ್ರೂ ಹೇಳಿ ಆ ಮನೆಗಿರ್ತಕ್ಕಂತಹ ತೊಂದರೆಯನ್ನ ನಿವಾರಣೆ ಮಾಡ್ಕೊಳ್ಬಹುದು. ಈ ಮೊದಲಿನ ಸ್ತೋತ್ರದ ಅರ್ಥ, ಈಗ ದೇವತೆಗಳಾಗಿರ್ತಕ್ಕಂತಹ ನಮಗೆ ಜನ್ಮವನ್ನ ನೀಡಿರ್ತಕ್ಕಂತಹ ಪಿತೃ ದೇವತೆಗಳಿಗೆ ನಾವು ನಮಸ್ಕಾರವನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದದಿಂದ ನಾವು ಸಂತೋಷವಾದ ಜೀವನವನ್ನ ಮಾಡುವಂತೆ ನಮ್ಗೆ ಹರಸಿ ಅಂತ ಹೇಳಿ ಮೊದಲಿನ ಸ್ತೋತ್ರದ ಅರ್ಥ ಆಗಿದೆ. ಇನ್ನು ಎರಡನೇ ಸ್ತೋತ್ರದ್ದು, ಎಲ್ಲ ಯಜ್ಞಗಳ ಪ್ರತಿರೂಪವಾಗಿರುವ ದೇವತೆಗಳ ಸಮಾನವಾಗಿರ್ತಕ್ಕಂಥ ಯಾರ ಆಶೀರ್ವಾದವು ನಮ್ಗೆ ಆರಾಮವಾಗಿರುತ್ತೋ ಅಂತಹ ಪಿತೃಗಳಿಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ. ಮೂರನೇ ಸ್ತೋತ್ರದ್ದು, ನೀವು ಆನಂದ ಸ್ವರೂಪಿಯಾಗಿದ್ದೀರಾ, ನಮಗೆ ಸದಾ ಆನಂದವನ್ನು ಕೊಡ್ತೀರಾ, ಆನಂದದ ಮೂರ್ತಿಯಾಗಿರ್ತಕ್ಕಂತಹ ನಮಗೆ ಸುಖವನ್ನು ಕೊಡ್ತಕ್ಕಂತಹ ನಿಮಗೆ ಅನಂತ ಅನಂತ ನಮಸ್ಕಾರಗಳು. ನೀವು ಶಿವನಂತೆ ಸದಾ ಸಂತೋಷದಲ್ಲಿರ್ತೀರಾ, ಸಂತೋಷದಿಂದ ನಮಗೆ ವರವನ್ನು ಕೊಡ್ತೀರಾ, ನಿಮಗೆ ನಮಸ್ಕಾರಗಳು. ಇನ್ನು ನಾಲ್ಕನೇ ಸ್ತೋತ್ರದ್ದು, ಅಪರೂಪವಾದ ಮಾನವ ದೇಹವನ್ನ ನಮ್ಗೆ ನೀಡಿದ್ದೀರಾ, ನಿಮ್ಗೆ ನಮಸ್ಕಾರಗಳು. ಈ ಮಾನವ ದೇಹದಿಂದ ನಾವು ಧರ್ಮವನ್ನ ಮಾಡಬಹುದು, ಅದಕ್ಕೋಸ್ಕರ ನಿಮ್ಗೆ ನಮಸ್ಕಾರಗಳು. ಪಿತೃದೇವತೆ ಮಹಾಗುರುಗಳಿಗೆ ಗುರುಗಳಾದ ನಿಮ್ಗೆ ನಮಸ್ಕಾರಗಳು ಅಂತ ಐದನೇ ಸ್ತೋತ್ರದಲ್ಲಿ ಹೇಳ್ತಾ ಇದ್ವಿ. ಮಹಾಗುರುಗಳನ್ನ ನೋಡುವುದರಿಂದ ಯಾವ ಒಂದು ಪುಣ್ಯ ಸಿಗುತ್ತೋ ಆ ರೀತಿಯ ಪುಣ್ಯ ನಿಮ್ಮ ಅನುಗ್ರಹದಿಂದ, ಮತ್ತೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ ಮತ್ತು ತಪಸ್ಸು ಹೋಮ ಜಪಗಳನ್ನ ಮಾಡಿದ ಲಾಭವನ್ನ ನಾವು ಪಡಿತೀವಿ ಈ ಒಂದು ಸ್ತೋತ್ರವನ್ನ ಹೇಳೋದ್ರಿಂದ ಅಂತ ಹೇಳ್ತಾ ಇದ್ದೀವಿ. ಆರನೇ ಸ್ತೋತ್ರದಲ್ಲಿ ಪಿತೃದೇವತೆಗಳಿಗೆ ನಮಸ್ಕಾರವನ್ನ ಮಾಡೋದ್ರಿಂದ ಸಾವಿರಾರು ಅಶ್ವಮೇಧ ಯಾಗಗಳನ್ನು ಮಾಡುವ ಪುಣ್ಯ ಬರುತ್ತೆ. ಹಾಗಾಗಿ ಪಿತೃದೇವತೆಗಳಿಗೆ ನನ್ನ ನಮಸ್ಕಾರಗಳು. ಇನ್ನು ಕೋಟಿ ತರ್ಪಣಗಳನ್ನ ಮಾಡಿದಷ್ಟು ಪುಣ್ಯ ಫಲ ಸಿಗುತ್ತೆ ಅಂತ ಹೇಳಿ ಸ್ತೋತ್ರದಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಪಿತೃಶ್ರಾದ್ದದ ದಿನದಂದು ಯಾರೆಲ್ಲ ಈ ಒಂದು ಸ್ತೋತ್ರವನ್ನ ಹೇಳ್ತಾರೋ, ಪ್ರತಿದಿನ ಬೆಳಗ್ಗೆ ಹೇಳ್ತಾರೋ, ಅಥವಾ ಈ 15 ದಿನದಲ್ಲಿ ಹೇಳ್ತಾರೋ, ಅಥವಾ ವರ್ಷದಲ್ಲಿ ಅವರ ಒಂದು ತಿಥಿಯನ್ನ ಮಾಡ್ತಾರಲ್ಲ ಅಂತ ವರ್ಷ ತಿಥಿನಲ್ಲಿ ಹೇಳ್ತಾ ಇರ್ತಾರೋ, ಅಥವಾ ಪ್ರತಿದಿನ ಇದನ್ನ ಹೇಳುವಂತ ಒಂದು ರೂಢಿ ಮಾಡ್ಕೊಂಡಿರ್ತಾರೋ ಅವರೆಲ್ಲರಿಗೂ ಸಹ ಪಿತೃದೇವತೆಗಳ ಆಶೀರ್ವಾದ ಸಿಗುತ್ತೆ. ಮನೆಯಲ್ಲೂ ಕುಟುಂಬದಲ್ಲಿ ಯಾರಾದ್ರೂ ಅಂತಹ ದೋಷಕ್ಕೆ ಒಳಗಾಗ್ತಾ ಇದ್ರೆ ಆ ದೋಷವೆಲ್ಲವೂ ಸಹ ದೂರ ಆಗುತ್ತೆ. ಆ ದೋಷಗಳಿಂದ ಮುಕ್ತಿಯನ್ನ ಪಡಿತಾರೆ. ಮನೇಲಿ ಇರ್ತಕ್ಕಂತಹ ಹಿರಿಯರಿಗೆ, ತಂದೆ ತಾಯಿಯರಿಗೆ, ಅತ್ತೆ ಮಾವಂದ್ರಿಗೆ ಗೌರವನ ಕೊಡ್ತಾ ಅವರ ಸೇವೆಯನ್ನ ಮಾಡ್ತಾ ಇನ್ಯಾವತ್ತೂ ಪಿತೃದೋಷ ಆ ಕುಟುಂಬಕ್ಕೆ ತಗಲ್ದೇ ಇರೋ ರೀತಿಯಲ್ಲಿ ಮುಂದಿನ ಭವಿಷ್ಯದಲ್ಲಿ ಮುಂದಿನ ಪೀಳಿಗೆಗೆ ಯಾವುದೇ ರೀತಿಯ ಪಿತೃದೋಷ ಉಂಟಾಗಬಾರದು ಅನ್ನೋ ಉದ್ದೇಶದಿಂದ ಇದನ್ನ ಹೇಳ್ಬೇಕು. ಹಾಗೆ ಅದರಂತೆ ರೂಢಿಸ್ಕೊಂಡು ಪಾಲಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಎಲ್ಲರನ್ನ ಗೌರವಿಸ್ಕೊಂಡು ಆದರಿಸ್ಕೊಂಡು ಪ್ರೀತಿಯಿಂದ ಒಗ್ಗಟ್ಟಾಗಿ ಹಿರಿಯರಿಗೆ ಮಕ್ಕಳಿಗೆ ಎಲ್ಲರಿಗೂ ಸಹ ಒಳ್ಳೇದಾಗೋ ರೀತಿಯಲ್ಲಿ ಎಲ್ಲರೂ ನಡ್ಕೊಳ್ಬೇಕು. ಪ್ರತಿಯೊಬ್ಬರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ದೋಷ ತಂದುಕೊಳ್ಳೋದು ಎಷ್ಟೊತ್ತು, ಮತ್ತೆ ಅದನ್ನ ಪರಿಹಾರ ಮಾಡ್ಕೊಳ್ಳೋಕೆ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿ ಸಮಯ ವ್ಯರ್ಥ ಮಾಡ್ಕೊಂಡು ನಾನಾ ರೀತಿಯ ಕಾಯಿಲೆಗಳನ್ನು ಅಥವಾ ಬೇರೆ ದೋಷಗಳಿಂದ ಬರ್ತಕ್ಕಂಥ ಸಮಸ್ಯೆಗಳಿಗೆ ಒಳಗಾಗಿ ಅದನ್ನ ನಿವಾರಿಸ್ಕೊಳ್ಳೋಕೆ ಏನೆಲ್ಲ ಪರಿಹಾರ ಹುಡುಕ್ತಾ ಇರ್ತಾರೆ. ಅದರ ಬದಲಾಗಿ ಈ ತರದ್ದು ಯಾವುದೇ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಮೊದಲೇ ಎಲ್ಲವನ್ನ ಒಳ್ಳೆ ರೀತಿಯಲ್ಲಿ ಒಳ್ಳೆಯ ಒಂದು ಭಾವನೆಯಿಂದ ಕುಟುಂಬವನ್ನ ರಕ್ಷಿಸಿಕೊಂಡು ಎಲ್ಲರ ಜೊತೆ ಸುಖವಾಗಿದ್ದುಕೊಂಡು ಯಾರಿಗೂ ನೋವು ಕೊಡದೆ, ಯಾರ ಶಾಪಕ್ಕೂ ಒಳಗಾಗದೆ, ಯಾರನ್ನು ದೂಷಿಸದೆ, ಯಾರನ್ನು ಬೈಯದೆ, ಅವರವರ ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸ್ತಾ ಜವಾಬ್ದಾರಿಗಳನ್ನ ಅರ್ಥ ಮಾಡ್ಕೊಳ್ತಾ ಆಶೀರ್ವಾದವನ್ನ ನೀಡಿ ಶಾಪವನ್ನ ಯಾರಿಗೂ ಕೊಡಬೇಡಿ. ಯಾರಿಗೂ ಸಹ ಕೇವಲವಾಗಿ ಹಗುರವಾಗಿ ನೋಡ್ಬೇಡಿ, ಯಾರನ್ನೂ ಕೀಳರಿಮೆಯಿಂದ ಬಳಲೋ ರೀತಿಯಲ್ಲಿ ಮಾಡಬೇಡಿ. ಮನೇಲಿರ್ತಕ್ಕಂಥ ಮಕ್ಕಳನ್ನು, ಹಿರಿಯರನ್ನು ಅಥವಾ ಮನೆಗೆ ಬಂದಂತ ಸೊಸೆಯನ್ನು ಎಲ್ಲರನ್ನೂ ಸಹ ಅತ್ತೆ ಮಾವಂದ್ರು, ಮಕ್ಕಳು, ಹಾಗೆ ಈ ಸೊಸೆದಿರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಸಹ ತಮ್ಮ ತಂದೆ ತಾಯಿಯನ್ನ, ಅತ್ತೆ ಮಾವಂದ್ರನ್ನ ಸರಿಯಾದ ರೀತಿಯಲ್ಲಿ ಗೌರವಿಸಿ ಪ್ರೀತಿಯಿಂದ ನೋಡ್ಕೊಳ್ಳಿ. ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನು ಇರೋದಿಲ್ಲ. ಎಷ್ಟೋ ಜನಕ್ಕೆ ತಂದೆ ತಾಯಿನೇ ಇರೋದಿಲ್ಲ, ಎಷ್ಟೋ ಜನಕ್ಕೆ ಮಕ್ಕಳೇ ಇರೋದಿಲ್ಲ. ಇರೋರು ಯಾಕೆ ಬೇಜಾರು ಮಾಡ್ಕೊಂಡು ತಾರತಮ್ಯ ಮಾಡ್ಕೊಂಡು ಒಬ್ಬರನ್ನ ಹೆಚ್ಚಾಗಿ ಒಬ್ಬರನ್ನ ಕಡಿಮೆ ಆಗಿ ನೋಡ್ಕೊಂಡು ಒಬ್ಬರನ್ನ ಬೈಕೊಂಡು ಇನ್ನೊಬ್ರಿಗೆ ಏನೋ ಆಸ್ತಿ ಕೊಡದೆ ತುಂಬಾ ದುಃಖ ಪಡೋ ರೀತಿನಲ್ಲಿ ಮಾಡ್ಬೇಡಿ. ಯಾರು ಏನೇ ಮಾಡಿದ್ರು ಕೂತ್ಕೊಂಡು ಅವ್ರ ಹತ್ರ ಒಂದು ಒಳ್ಳೆ ನಾಲ್ಕು ಮಾತಾಡಿ ಅವರನ್ನು ತಿದ್ದಿ ತೀಡಿ ಸರಿದಾರಿಗೆ ತಂದು ಇರ್ತಕ್ಕಂಥ ಆಸ್ತಿನ ಸರಿ ಭಾಗ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಇರುವಷ್ಟು ಕಾಲ ಚೆನ್ನಾಗಿರ್ಲಿ, ಚೆನ್ನಾಗಿ ಬದುಕಲಿ, ಖುಷಿಯಾಗಿರ್ಲಿ ಅಂತ ಹಾರೈಸಿ. ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನು ಇರೋದಿಲ್ಲ. ದೊಡ್ಡವ್ರು ಏನಾದ್ರು ಬೈದ್ರೆ ಕಿರಿಯರೆಲ್ಲರೂ ಸ್ವಲ್ಪ ಅದು ನಮ್ಗೆ ಬುದ್ಧಿ ಜವಾಬ್ದಾರಿ ಬರೋದಕ್ಕೆ ಅನ್ಕೊಳ್ಳಿ. ಕಿರಿಯರು ಏನಾದ್ರು ತಪ್ಪು ಮಾಡಿದ್ರೆ ಅವ್ರಿಗೆ ತಿಳುವಳಿಕೆ ಇಲ್ಲ, ನಾವು ಹೇಳ್ಕೊಡ್ಬೇಕು, ನಾವು ಅನುಭವಸ್ಥರು, ಅವ್ರಿಗೆ ಆಶೀರ್ವಾದ ಮಾಡ್ಬೇಕು, ಬುದ್ಧಿ ಮಾತು ಹೇಳ್ಬೇಕು, ಕೂರ್ಸ್ಕೊಂಡು ಮಾತಾಡ್ಬೇಕು ಅಂತ ಅವ್ರು ಅನ್ಕೊಳ್ಬೇಕು. ಈ ರೀತಿ ಮಾಡಿದ್ದೆ ಆದ್ರೆ ಯಾವ ಪಿತೃದೋಷಗಳು ಬರೋದಿಲ್ಲ. ಇದು ಯಾವ ಬುದ್ಧಿ ಮಾತುಗಳಲ್ಲ, ಪ್ರವಚನನೂ ಅಲ್ಲ. ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ಕರ್ತವ್ಯವನ್ನ, ತಮ್ಮ ಪ್ರೀತಿಯನ್ನ ಸರಿಯಾದ ರೀತಿನಲ್ಲಿ ನಿಭಾಯಿಸ್ತಾ, ಹೇಳ್ತಾ, ಮಾಡ್ತಾ ಹೋಗ್ತಾ ಇದ್ರೆ ಯಾವ ದೋಷಗಳು ಶಾಪಗಳು ಬರೋದಿಲ್ಲ. ಯಾವುದೇ ಒಂದು ತೊಂದರೆ ತಾಪತ್ರಯಗಳು ಬಂದು ಸಹ ಅದನ್ನ ಸರಿಯಾದ ರೀತಿಯಲ್ಲಿ ಎಲ್ಲರೂ ಒಟ್ಟಾಗಿ ಕೂತು ಸರಿ ಮಾಡ್ಕೊಳ್ಬಹುದು.